ಸರ್ ಆರಾಮ?
ಹಾಂ ಸರ್.
ಆರಾಮ. ತೊಗೊಂಡ್ರಾ ಹೆಂಗೆ?
ಹಾಂ ಸರ್, ಬೇರೆ ಬೆಂಗಳೂರವರು.
ಬೇರೆ ಬೇರೆ ಬೆಂಗಳೂರಲ್ಲಿ ಗಾಡಿ ತೊಗೊಂಡೋಗ್ತೀರಿ ನೀವು?
ಹಾಂ, ಗಾಡಿ.
ಪರವಾಗಿಲ್ಲ ಈ ಸಲ ಅಲ್ವಾ? ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
7.5.
7.5ನಾ? ಟಗರು ಮರಿನಾ ಹೆಂಗೆ ಇವು? ಹೆಣ್ಗುರಿನಾ? ಅವೆರಡು ಅವ.
ಅಣ್ಣ ಎಷ್ಟು ಮರಿ ಇದು?
ಏನು ಯಜಮಾನ್ರು, ಏನು ಬೆಲೆ ಕಟ್ಟಿದ್ರೆ ಟಗರಿಗೆ?
ಇವ 10.5 ಹಂಗೆ.
ಹಾಂ, 10.5 ಹಿಂಗೆನಾ?
ಎಷ್ಟು ಬಿದ್ದಾವ ನಮ್ಮ.
ಯಾಕೆ ಕೂದು ಬಿಟ್ಟಿದ್ದೀರಾ? ಕಾಲು ಆಯ್ತು. ಒಂದು ಚೇರು ಇಟ್ಕೋಬೇಕು ಏನಾದ್ರು ಮಾಡಿ. ಏನು ಸ್ವಾಮೀಜಿ ಮಾರ್ಬಿಟ್ರಾ? ಪರವಾಗಿಲ್ಲ ಹಂಗಾರೆ. ಚೆನ್ನಾಗಿತ್ತು ಮರಿಯೋದು, ಮರಿ ಮಾರಿ ಚೆನ್ನಾಗಿತ್ತದು.
ಹಾಂ, ಮಾರಿ.
ಆ ಯೂಟ್ಯೂಬ್ ಚಾನಲ್ ಆ ಕಡೆ ಆ ಕಡೆ ಹಾಕ್ತೀನಿ.
ಕಾಯಿಲೆ ಎಲ್ಲ ಮರಿ ಎಲ್ಲ ಬಿಡ, ಕಾಯಿಲೆ ಮರಿ ಎಲ್ಲ ಅದು.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ ಒಂದು ತಲೆ 16.5 ಹೇಳ್ತೀನಿ.
ತಲಾ 16.5ನಾ? ಎಲ್ಲ ಟಗರು ಮರಿ ಅಲ್ವಾ?
ಹಾ, ಎಲ್ಲ ಟಗರು. ರೂಪಾಯಿ ಕೇಳ್ತೀಯಾ? ಬಿಡು, ಯಾವ್ದೋ ಒಂದ್ ಮರಿ ಕೊಡಲ್ಲ.
ಎಷ್ಟು ಬೆಲೆ ಒಂದಕ್ಕೆ?
16.5 ಯಜಮಾನ್ರಿ.
16.5ನಾ? ಎಲ್ಲ ವಾತ್ ಮರಿ ಅಲ್ವಾ?
ಏನು ಕಡಿಮೆ ತೊಗೊಂಬಂದಿದ್ದೀರಾ?
ಇಲ್ಲ, ನೆನೆದಿಂದ ಕೊಟ್ಬಿಟ್ಟು ಅಲ್ಲಿಗೆ.
ಕೊಟ್ರಾ? ಓಹೋ, ಹೌದಾ?
ಅಲ್ಲಿಗೆ ಕುಣಿಗಲ್ದವ್ರು ಬಂದಿದ್ರು, ಅಲ್ಲೇ ಕೊಟ್ಬಿಟ್ಟು.
ಅಲ್ಲಿ ಮನೆಯಲ್ಲೇ, ಮನೆ ಹತ್ರನೇ, ಪರವಾಗಿಲ್ಲ
ಅಲ್ಲೇ ಕೊಟ್ಬಿಟ್ಟು. 38 ಕೊಟ್ವಿ.
ಪರವಾಗಿಲ್ಲ. ಅಂದರೆ ಕಾಂಟ್ಯಾಕ್ಟಲ್ಲಿ ಇರ್ತಾರಾ? ಹಾಂ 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 ಹಾಂ, ಸರಿ ಸರಿ ಸರಿ.
ಹಾಂ, ಈ ಸಂತೆಗೆ ಹೋಗಿರ್ತೀವಲ್ಲ, ಫೋನ್ ನಂಬರ್ ತೊಗೊಂಡಿದ್ರು. ಹಾಂ, ನೆನೆ ಹಾಕ ಬಂದಿದ್ವಿ.
ಅದೇ
ನನಗೆ ಬರ್ತಾ ಇದೀವಿ ಅಂತಂದ್ರೆ ಸರಿ ಬರೋಣ ಅಂತಂದು ಹೆಚ್ಚು ಕಮ್ಮಿ ಕೊಟ್ವಿ.
ಹಾಂ, ನಾವು ಬೇರೆ ಫೋನ್ ನಂಬರ್ ಹಾಕ್ತೀವಿ ಅಲ್ವಾ?
ತಿಂಡಿ ಆಯ್ತಾ ಅಣ್ಣಾಜಿ? ಹಾಂ, ಹೌದು,
ಆಯ್ತು, ತಿಂಡಿ ಆಯ್ತು. ಆಮೇಲೆ ಏನು ಬೆಲೆ ಕಟ್ಟಿರಿ ಸರ್?
7:30 ಕೊಟ್ಕೊಂಡು.
ಪರವಾಗಿಲ್ಲ. ಮತ್ತೀಗ ನೆಕ್ಸ್ಟ್ ಅಕ್ಕಿರಾಂಪುರಕ್ಕೆ?
ಇಲ್ಲ, ಹೋಗಿ ನಾಳೆ ಹೋಗ್ಬೇಕು, ನಾಳೆ ಹೋಗಿ ಹಾಕ ಬರ್ಬೇಕು.
ಹಾಂ, ನಾಳೆ ಹೋಗ್ಬೇಕಾ? ಹ್ಞೂ, ಸರಿ ಸರಿ. ಈ ಸಲ ಹಬ್ಬದ ಸಂತೆ ಅಕ್ಕಿರಾಂಪುರ ಅಲ್ವಾ? ಚೆನ್ನಾಗಿ ಅಲ್ಲ ಅಲ್ಲ ಹೇಳಿದೆ ಅಲ್ವಾ ಅಲ್ವಾ?
ಹೇಳಕ್ಕಾಗಲ್ಲ, ಒಬ್ಬೊಬ್ರು ಬಿದ್ರು ಬೀಳ್ಬೋದು, ಎದ್ದು ಹೇಳ್ಬೋದು ಅದಂಗೆ.
ಜನ ಎಷ್ಟು ಜನ ಬರ್ತಾರೆ
ಹೌದೌದೌದು. ಹಾಂ, ಏ ಅದು ಭಯಂಕರ
ಅಲ್ವಾ? ಸಮುದ್ರ ಇದ್ದಂಗೆ ಅಕ್ಕಿರಾಂಪುರ ಅಲ್ವಾ?
ಅಷ್ಟು ಸಂತೆ. ಇಲ್ಲಿ ಶಿರಾಕ್ ಅಲ್ವಾ?
ಇಲ್ಲ, ಹೋಗಿಲ್ಲ ಹೋಗಿಲ್ಲ ಹೋಗೇ ಇಲ್ಲ.
ಹೋಗೇ ಇಲ್ಲ, ಅದು ಪರವಾಗಿಲ್ಲ, ದೊಡ್ಡದೇ ಸಂತೆ.
ದೊಡ್ಡದೇ, ಹೋಗಿಲ್ಲ. 2 ದಿನ ಒಂದೇ ಟೈಮ್ ಬರ್ತ್ಬಿಡ್ತಲ್ಲ.
ಹಾಂ, ಅದರಿಂದ ನಿಮ್ಗೆ ಅಡ್ಜಸ್ಟ್ ಆಗಲಿಲ್ಲ.
ಅದು ಮಂಗಳವಾರ, ಇದು ಮಂಗಳವಾರ, ಹಂಗಾಗಿ ಇಲ್ಲಿ ಬಿಡೋಕ್ಕಾಗಲ್ಲ ಅಲ್ಲ.
ಅದೇ ಅದೇ ಅದೇ. ಇಲ್ಲಿ ಬಿಡ, ಇದು ಹುಟ್ಟೂರು ಬಿಡೋಕ್ಕಾಗಲ್ಲ ಇದು.
ಹಂಗಾಗಿ ಹತ್ರ ಇರೋದ್ರಿಂದ.
ಹೌದೌದು, ಹೌದು.
ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ ಸರಿ, ಒಳ್ಳೇದು, ಆಯ್ತು.
ಏನು ರೇಟ್ ಹೇಳಿದ್ದು?
7:30.
7. ಅಲ್ಲಲ್ಲ, ಯೂಟ್ಯೂಬ್ ಚಾನಲ್.
ಸಾಕು ಸಾಕು, ಇದೇ ಚೆನ್ನಾಗೈತೆ ಇದು.
ಏನು ಮೋಹನ್, ಏನು ಸಮಾಚಾರ? ಏನು ರೇಟು ಈ ಸಲ?
7,000, 7.5, 6.5,
6.5ರಿಂದ 8.5ನಾ?
9,000.
9,000. ಓ,
ಹೇಳ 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 ಯಾವಾಗಲ್ಲ.
ಹಾ, ಇಲ್ಲ, ಅವ್ರು ಬರೋವರ ಬರ್ತೀನಿ ಅಂದ್ರು. ಅಲ್ಲಿ ಒಂದು 11 ವಾತ್ಗಳು ಹಾಕೊಂಡು ಹೋದ್ರು. ಸೆಟ್ ಮಾಡೋರು ದೊಡ್ಡದಾಗಿ ಬರೋವರ ಬರೀ ನೋಡ್ಕೊಂಡು. ಗಾಡಿನೂ
ಅಬ್ಬ, ಇದು ವ್ಯಾಪಾರ, ಇದು ವ್ಯಾಪಾರದ ಲಕ್ಷಣ
ಮಾಡ್ತಾವ ಮರಿ ಗೊತ್ತಿದೆ ಸರ್. ಮಾಡ್ತಾವ ಮರಿ ಮಾಡ್ತಾವ. ಬೊಂಬೆ ಮಿಠಾಯಿ ಇದ್ದಂಗೆ ಇರೋದವು. ಬೊಂಬೆ ಮಿಠಾಯಿ, ಬೊಂಬೆ ಮಿಠಾಯಿ ಅವಣ್ಣ, ಉಂಡಿಗೆ ಬೊಂಬೆ ಮಿಠಾಯಿ ಅವು. ಲಾಲ್ ಮಿಠಾಯಿ, ಲಾಲ್ ಮಿಠಾಯಿ ಮಾಡ್ದಂಗೆ ಮಾರೋದವು.
ಅಲ್ವಾ?
ದುಡ್ಡುನು ಅವ್ರದ್ದು ಲಾಲ್ ಮಿಠಾಯಿ.
ಅಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಎಲ್ಲ ಒಂದು 7.5.
7.5,
7.5ರಿಂದ 6.5.
6.5, 7.5.
ಹಾ, ಎಲ್ಲ ಟಗರು ಮರಿನೇ.
ಎಲ್ಲ ಟಗರು ಮರಿ. ಏನೇ ತಗೊಂಡ್ರಾ?
ಓ ಸ್ವಾಮಿ, ಎಷ್ಟಲ್ಲ?
ಎಷ್ಟಕ್ಕೆ?
16,000.
ಎರಡಕ್ಕೂ? ಹಾಂ, ಪರವಾಗಿಲ್ಲ.
ಹಾಂ, ಎರಡು ಹಾಂ, ಟಗರು ಮರಿ ಸಾಕಕ್ಕೆ.
ಟಗರು ಮರಿನಾ? ಏನು ಸಾಕ್ತೀರಾ ಹೆಂಗೆ? ಹಾಂ ಸರಿ, ಸಾಕಿ ಸಾಕಿ ಸಾಕಿ.